ಅದೇ ಮೇಡ್ ಇನ್ ಇಂಡಿಯಾನ ಕೆಡಿಎಂ ಭಾರತ್ನ ಚಾರ್ಜರ್. ಒಂದು ಕನೆಕ್ಟೆಡ್ ಜಗತ್ತನ್ನು ಸಶಕ್ತನನ್ನಾಗಿ ಮಾಡುವ ಚಾರ್ಜರ್ ಉಜ್ವಲ ಭವಿಷ್ಯವನ್ನು ಅನ್ಲಾಕ್ ಮಾಡುತ್ತೆ. ಮೊಬೈಲ್ ಯಾವುದೇ ಇರಲಿ, ಚಾರ್ಜರ್ ಒಂದೇ. ಇದು ನಮ್ಮ ಭಾರತದಲ್ಲಿ ತಯಾರಿಸಲಾಗಿದೆ ಹಾಗೂ ಇದು ನಮ್ಮ ಮೊಬೈಲ್ ಅನ್ನು ಸುರಕ್ಷಿತ ಹಾಗೂ ವೇಗವಾಗಿ ಚಾರ್ಜ್ ಮಾಡುತ್ತೆ.
ಕೆಡಿಎಂ ಮೊಬೈಲ್ ಚಾರ್ಜರ್ ಕೇವಲ ನಿಮ್ಮ ಮೊಬೈಲ್ ಅನ್ನು ಚಾರ್ಜ್ ಅಷ್ಟೇ ಮಾಡದೆ ಭಾರತದ ಎಕನಾಮಿಯ ಚಾರ್ಜರ್ ಕೂಡ ಆಗಿದೆ. ನಮಗೆ ಹೆಮ್ಮೆ ಇದೆ. ಕೆಡಿಎಂ ಭಾರತದ ವಿಕಾಸದ ಪ್ರಯಾಣದಲ್ಲಿ ಭಾಗಿಯಾಗಿದೆ. ಕೆಡಿಎಂ ಚಾರ್ಜರ್ ಕೇವಲ ಮೇಡ್ ಇನ್ ಇಂಡಿಯಾ ಅಷ್ಟೇ ಅಲ್ಲದೆ ಡಿಸೈನ್ ಇನ್ ಇಂಡಿಯಾ ಕೂಡ ಆಗಿದೆ. ಇದು ಭಾರತೀಯ ಕ್ಲೈಮೆಟಿಕ್ ಕಂಡೀಷನ್ ಅನ್ನು ಗಮನದಲ್ಲಿಟ್ಟುಕೊಂಡು ಡಿಸೈನ್ ಮಾಡಲಾಗಿದೆ.
ಪ್ರತಿ ಅಂಗಡಿ ಕೆಡಿಎಂ, ಪ್ರತಿ ಮನೆ ಕೆಡಿಎಂ, ನಮ್ಮ ವಿಷನ್. ವಿಕಸಿತ ಭಾರತದ ಕನಸು ನನಸಾಗುತ್ತದೆ, ಏಕೆಂದರೆ ಈಗ ಪ್ರತಿ ಮನೆಯಲ್ಲೂ ಕೆಡಿಎಂ ಭಾರತದ ಚಾರ್ಜರ್ ಇರುತ್ತದೆ.